ಮಸೊಪ್ಪು ಸಾಂಬಾರು ಮಾಡಿದ್ದೀನಿ, ಮಿಕ್ಸ್ ಸೊಪ್ಪು ಹಾಕಿ. ಹಿಂದಿನ ವಿಡಿಯೋದಲ್ಲಿ ಬಸ್ಸಾರು, ನಮ್ಮ ಕಡೆ ಎಲ್ಲ ಬಸ್ಸಾರು ಉಪ್ಸಾರು ಅಂತಾರೆ, ಆ ಸಾಂಬಾರು ವಿಡಿಯೋ ಶೇರ್ ಮಾಡಿದ್ದೆ. ಇವತ್ತು ಮಸೊಪ್ಪು ಸಾಂಬಾರು ಮಾಡಿದ್ದೀನಿ. ಯಾವ ಥರ ಬಂದಿದೆ ಅಂತ ಫುಲ್ ವಿಡಿಯೋದಲ್ಲಿ ನೋಡೋಣ ಬನ್ನಿ. ರೈಸಿಗೆ ಮಾತ್ರ ಚೆನ್ನಾಗಿರುತ್ತೆ ಇದು, ಮುದ್ದೆಗೆ ಚೆನ್ನಾಗಿರಲ್ಲ. ಮತ್ತು ನಾನೇ ಸ್ಪೆಷಲಾಗಿ ಏನು ಮಾಡಿಲ್ಲ, ಎಲ್ಲ ಮಾಡಿರೋ ಥರನೇ ಮಾಡಿದ್ದೀನಿ. ನಾನು ಯಾವ ರೀತಿ ಮನೇಲಿರೋ ಸಾಮಾನು, ಮನೇಲಿರೋ ಇಂಗ್ರೀಡಿಯೆಂಟ್ಸ್ ಹಾಕಿ ಸಾಂಬಾರು ಯಾವ ಥರ ಮಾಡ್ತೀನಿ ಅಂತ ಶೇರ್ ಮಾಡ್ಕೊಂಡಿದ್ದೀನಿ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ ಮತ್ತು ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನಿವತ್ತು ಮಸೊಪ್ಪು ಸಾಂಬಾರು ಮಾಡ್ತಾಯಿದ್ದೀನಿ. ಇದು ಮೂರು ಥರ ಸೊಪ್ಪು ತೊಗೊಂಡಿದ್ದೀನಿ. ಮೆಂತ್ಯ ಸೊಪ್ಪು ಮತ್ತು ಇದು ಏನು ಸಬ್ಬಕ್ಕಿ ಸೊಪ್ಪು ಅಂತಾರೆ, ಮತ್ತು ಲಾಳಿ ಸೊಪ್ಪು ಅಂತೇಳಿ ಮೂರು ಸೊಪ್ಪು ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನಾನು ಜಾಸ್ತಿ ನಮ್ಮ ಮನೇಲಿ ಸೊಪ್ಪು ಸಾಂಬಾರೇ ಮಾಡ್ತಾಯಿರ್ತೀನಿ. ಅವಾಗವಾಗ ಇರೋದನ್ನೇ ನಾನು ಶೇರ್ ಮಾಡ್ಕೋತೀನಿ, ಇಲ್ಲದೇ ಇರೋದೆಲ್ಲ ಹೇಳೋಕ್ಕೋಗಲ್ಲ ನಾನು. ಆವಾಗ ಇದಕ್ಕೆ ತೊಗರಿಬೇಳೆ ಮತ್ತು ಸೊಪ್ಪು, ಮೂರು ಥರದ ಸೊಪ್ಪು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊಪ್ಪೆಲ್ಲ ನೀಟಾಗಿ ಬಿಡಿಸಿ ಎಲ್ಲ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟ್ ಎಲ್ಲ ಕುಕ್ಕರಿಗೆ ಹಾಕೋತಾ ಇದ್ದೀನಿ. ನನ್ನ ವೀಡಿಯೋದಲ್ಲಿ ನಾನು ಹೇಳೋ ರೀತಿ, ಹೇಳೋ ಭಾಷೆಯಲ್ಲಿ ಅಥವಾ ತೋರಿಸೋ ರೀತಿಲಿ ಏನಾದರೂ ತಪ್ಪಿದರೆ ಕ್ಷಮಿಸಿ. ನಿಮ್ಗೆ ಏನು ಅನ್ನಿಸ್ತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟಲ್ಲಿ ದಯವಿಟ್ಟು ತಿಳಿಸಿ ಅಂತ ಹೇಳ್ತಾ, ಫಸ್ಟ್ ಸ್ಟೆಪ್ ಬಂದು ಎಲ್ಲ ಕುಕ್ಕರಿಗೆ ಹಾಕೋತಾ ಇದ್ದೀನಿ. ಬೇಳೆ ಮತ್ತು ನಮಗೆ ಸಾಂಬಾರಿಗೆ ಯಾವ ಅಳತೆಲಿ ಬೇಕು, ಎಷ್ಟು ಸಾಂಬಾರು ಬೇಕು ಆ ಅಳತೆಯಲ್ಲಿ ನೀರು, ಸೊಪ್ಪು ಮತ್ತು ಬೇಳೆ ಎಲ್ಲ ಹಾಕಿ, ಉಪ್ಪೆಲ್ಲ ಹಾಕಿ ಕುಕ್ಕರಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಮತ್ತು ನೆಕ್ಸ್ಟ್ ಇಲ್ಲಿ ಅದಕ್ಕೆ ಇಂಗ್ರೀಡಿಯೆಂಟ್ಸ್ ಏನೇನು ಬೇಕು ಅಂತ ಹೇಳ್ಬಿಟ್ಟು ಹಾಕೋತಾ ಇದ್ದೀನಿ. ಟೊಮೊಟೊ, ಜೀರಿಗೆ, ಬೆಳ್ಳುಳ್ಳಿ, ಈರುಳ್ಳಿ, ಮೆಣಸಿನ್ಕಾಯಿ. ನಾನು ತುಂಬ ಓವರಾಗಿ ಅದು ಇದು ಎಕ್ಸ್ಟ್ರಾ ಏನೂ ಹಾಕ್ತಾಯಿಲ್ಲ. ಮನೇಲಿ ಇರೋ ಅಂಥದ್ದೇ ಕೆಲವೊಂದೇ, ಮನೇಲಿ ಮಾಮೂಲಿ ರೆಗ್ಯುಲರಾಗಿ ಎಲ್ಲರ ಮನೆ ಇದ್ದ ಐಟಮ್ಗಳೇ ಹಾಕಿ ಸಿಂಪಲಾಗಿ ಮಾಡ್ಕೋತಾ ಇದ್ದೀನಿ ಸಾಂಬಾರು. ತುಂಬ ಓವರ್ ಐಟಮ್ಸು, ಮಸಾಲೆ ಐಟಮ್ಸ್ ಎಲ್ಲ ನಾನೇನು ಹಾಕ್ತಾಯಿಲ್ಲ. ಸಿಂಪಲ್ ಸಾಂಬಾರಿದು. ರೈಸಿಗೆ ಇದು ಈ ಸಾಂಬಾರು ತುಂಬ ಜ್ವರ ಬಂದು ನಾಲಿಗೆ ಎಲ್ಲ ಕೆಟ್ಟೋಗಿರುತ್ತೆ, ಆ ಥರ ಮಕ್ಕಳಿಗೆಲ್ಲ ಮತ್ತು ದೊಡ್ಡವ್ರಿಗೆಲ್ಲ ಇಷ್ಟ ಆಗುತ್ತೆ ಇದು. ಸಿಂಪಲಾಗಿ ಮಾಡ್ಕೋತಾ ಇದ್ದೀನಿ. ಒಂದ್ಸರಿ ನೀವು ಟ್ರೈ ಮಾಡಿ. ಎಲ್ಲರೂ ಆಲ್ಮೋಸ್ಟ್ ಈ ಸಾಂಬಾರು ಮಾಡ್ತಿರ್ತಾರೆ. ನಾನು ಯಾವ ರೀತಿ ಮಾಡ್ತೀನಿ ಆ ಥರ ಶೇರ್ ಮಾಡ್ತಾಯಿದ್ದೀನಿ. ಮತ್ತು ಒಂದು ಸ್ಕಿಪ್ ಆಗೈತೆ, ಇದು ಅರಿಶಿನ ಪುಡಿ ಹಾಕಿಲ್ಲ ನಾನು, ಅದೊಂದು ಸ್ವಲ್ಪ ಸ್ಕಿಪ್ ಆಗೈತೆ. ಈಗ ಎಲ್ಲ ಹಾಕ್ಬಿಟ್ಟು ಕುಕ್ಕರ್ಗೆ ಇಟ್ಬಿಟ್ಟು ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಬೇಳೆ, ಸೊಪ್ಪು ಮತ್ತು ಮೆಣಸಿನ್ಕಾಯಿ, ಟೊಮೊಟೊ, ಈರುಳ್ಳಿ, ಜೀರಿಗೆ, ಬೆಳ್ಳುಳ್ಳಿ ಎಲ್ಲ, ಉಪ್ಪು ಎಲ್ಲ ಹಾಕಿ ಮಿಕ್ಸ್ ಮಾಡಿ ವಿಷಲ್ ಹಾಕ್ಸ್ಕೊತಾ ಇದ್ದೀನಿ ಇವಾಗ. ಅದು ವಿಷಲ್ ಹಾಕೋ ಅಷ್ಟರಲ್ಲಿ ಈ ಕಡೆ ಒಗ್ಗರಣೆಗೂ ರೆಡಿ ಮಾಡಿ ಇಟ್ಕೊತೀನಿ. ಒಗ್ಗರಣೆಗೆ ಏನೇನು ಬೇಕು ಅಂತ ಮತ್ತು ಹಿಂದಿಂದೇನೆ ರೈಸಿಗೂ ಕೂಡ ಇಟ್ಕೊಬಿಡ್ತೀನಿ. ಇಲ್ಲಿ ಒಗ್ಗರಣೆಗೆ ಮಾಮೂಲಿಯಾಗಿ ಸಾಸಿವೆ, ಬೆಳ್ಳುಳ್ಳಿ, ಒಂದು 4 ಹಸಿಮೆಣ್ಸಿನ್ಕಾಯಿ, ಒಂದೆರಡು ಕಡ್ಡಿ ಕರಿಬೇವಿನ ಸೊಪ್ಪು ಎಲ್ಲ ಇಟ್ಕೊಂಡಿದ್ದೀನಿ ಒಗ್ಗರಣೆಗೆ. ಅದು ವಿಷಲ್ ಆಗ್ತೈತೆ, ಇದು ರೆಡಿ ಮಾಡಿ ಇಟ್ಕೋತೀನಿ ಅಷ್ಟರಲ್ಲಿ. ಮತ್ತು ಈ ಕಡೆ ರೈಸು ಕೂಡ ಇಟ್ಟಿದ್ದೀನಿ. ಬರೀ ರೈಸ್ ಮಾಡ್ಕೋತಾ ಇದ್ದೀನಿ, ಮುದ್ದೆ ಏನು ಮಾಡ್ತಿಲ್ಲ, ರೈಸು ಕೂಡ ಇಟ್ಕೊಂಡಿದ್ದೀನಿ.
ಒಂದು ಐದಾರು ವಿಷಲ್ ಅದು ಮಸಿತೀನಲ್ಲ, ಸೊಪ್ಪೇನು ರುಬ್ಬಕ್ಕೆ ಹೋಗಲ್ಲ, ಮಸಿಯೋದಲ್ವ, ಹಂಗಾಗಿ ಒಂದು ಐದಾರು ವಿಷಲ್ ಹಾಕ್ಸ್ಕೊಂಡು ಮತ್ತು ಸೊಪ್ಪು ಸಪ್ರೇಟು ನೀರು ಸಪ್ರೇಟ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಮಸ್ಕೋಬೇಕು. ಅದು ರುಬ್ಬೋರು ರುಬ್ಕೋಬೋದು, ಇಲ್ಲಾಂದರೆ ಬೇಡ, ಮಸಿತೀವಿ ಅಂದ್ರೇ ಚೆನ್ನಾಗಿರುತ್ತೆ ಟೇಸ್ಟು. ಎಲ್ಲ ಅದು ನೀರಲ್ಲೇ ಮಸಿಬೋದು, ಆದರೆ ಚೆನ್ನಾಗಿ ಬೇಗ ಸ್ಮ್ಯಾಶ್ ಆಗಲ್ಲ ಅಂತ ಹೇಳ್ಬಿಟ್ಟು ಸಪ್ರೇಟ್ ನೀರು ಮಾಡಿಬಿಟ್ಟು ಸೊಪ್ಪು ಬೇಳೆ ಎಲ್ಲ ಚೆನ್ನಾಗಿ ಸ್ಮ್ಯಾಶು ಮಸಿತೀನಿ. ಆಮೇಲೆ ಮತ್ತೆ ಅದೇ ನೀರು ಬಸ್ತಿರ್ತೀನಲ್ವ, ಅದೇ ನೀರೊಳಗಡೆಗೆ ಹಾಕಿ ಮಸ್ತಿರೋ ಸೊಪ್ಪೆಲ್ಲ ಮಿಕ್ಸ್ ಮಾಡಿಬಿಟ್ಟು ಒಗ್ಗರಣೆಗೆ ಹಾಕ್ಕೊಳ್ಳೋದು ಅಷ್ಟೇ. ಸಾಂಬಾರು ಬೇಗ ಆಗಿಬಿಡುತ್ತೆ, ಏನೊಂದು ಕಾಲು ಗಂಟೆಯಲ್ಲೆಲ್ಲ ಈ ಸಾಂಬಾರು ಆಗಿಬಿಡುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ನಾನು ಫಸ್ಟ್ ಟೈಮ್ ಇವಾಗ ಯೂಟ್ಯೂಬ್ಗೆಲ್ಲ ಹೆಜ್ಜೆ ಇಡ್ತಾ ಇರೋದು. ನಾನು ಮಾಡ್ತಿರೋ ವೀಡಿಯೋದಲ್ಲಿ ಏನಾದರೂ ತಪ್ಪಿದರೆ ಕ್ಷಮಿಸಿ, ಮತ್ತು ಕಮೆಂಟ್ ಮೂಲಕ ತಿಳಿಸಿ ನಿಮ್ಗೆ ಏನು ಅನ್ನಿಸ್ತು ಅಂತ ಹೇಳಿ. ಏನಾದರೂ ವೀಡಿಯೋಗಳಲ್ಲಿ ತೋರಿಸೋ ರೀತಿ ಹೇಳೋ ರೀತಿಲಿ ತಪ್ಪಿದರೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ನಿಮಗೇನು ಅನ್ನಿಸ್ತು ಅದನ್ನು ಕಮೆಂಟ್ ಮೂಲಕ ತಿಳಿಸಿ, ಲೈಕ್ ಮಾಡಿ. ಇಷ್ಟೇ, ಮತ್ತು ಇನ್ನೇನು ಹೇಳೋದು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋಸ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ ಅಂತ ಹೇಳ್ತಾ, ಮತ್ತು ಎಷ್ಟೋ ಜನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋಸ್ ನೋಡ್ತಾ ಇದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ, ಸಪೋರ್ಟ್ ಮಾಡಿ, ನಿಮ್ಮ ಅಭಿಪ್ರಾಯಗಳೆಲ್ಲ ತಿಳಿಸಿ. ಮತ್ತು ಯಾವ ರೀತಿ ನಾವು ವೀಡಿಯೋಸ್ ಮಾಡಬೇಕು ಅಂತಲೂ ನಮಗೆ ಕಮೆಂಟಲ್ಲಿ ಹೇಳಿ, ನಾವು ಆ ಥರ ವೀಡಿಯೋಸ್ ಮಾಡ್ತೀವಿ ಅಂತ ಹೇಳ್ತಾ, ನನಗೆ ಇಂಟ್ರೆಸ್ಟ್ ಇರೋದ್ರಿಂದ ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡಬೇಕು, ಶೇರ್ ಮಾಡಬೇಕು ಅಂತ ನಮ್ಮ ದಿನಚರಿ ಹೇಗಿರುತ್ತೆ ಅದೇ ನಾನು ವೀಡಿಯೋಸ್ನ ಹಾಕಿ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಬೇರೆ ಎಕ್ಸ್ಟ್ರಾ ಎಲ್ಲ ಏನು ಶೇರ್ ಮಾಡೋಕ್ಕೆ ನಮಗೆ ಅಷ್ಟು ಗೊತ್ತಾಗಲ್ಲ. ನಮ್ಮ ದಿನಚರಿಗಳು ಹೇಗಿರ್ತವೆ ಅದನ್ನೇ ಶೇರ್ ಮಾಡ್ತೀವಿ. ಏನು ಅಡುಗೆ ಮಾಡ್ತೀವಿ, ನಮ್ಮ ರೊಟೀನ್ ಡೈಲಿ ಲೈಫ್ ರೊಟೀನ್ ಹೇಗಿರುತ್ತೆ ಅದೇ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ ನಾನು. ಲಾಸ್ಟಿಗೆಲ್ಲ ಸಾಂಬಾರು ರೆಡಿ ಆಯಿತು, ಸರ್ವ್ ಮಾಡ್ತಾಯಿದ್ದೀನಿ ಇವಾಗ. ಸ್ವಲ್ಪ ರೈಸ್ ಒಂದು ಬೌಲ್ಗೆ ಸಾಂಬಾರು. ಒಮ್ಮೆ ನೀವು ಟ್ರೈ ಮಾಡಿ ಅಂತ ಹೇಳ್ತಾ, ಚೆನ್ನಾಗಿರುತ್ತೆ ಟೇಸ್ಟು. ಟ್ರೈ ಮಾಡಿದ್ಮೇಲೆ ಒಂದ್ಸರಿ ನನಗೆ ಕಮೆಂಟ್ ಮಾಡಿ. ಮಧ್ಯಾಹ್ನ ಟೈಮ್ಗಾದರೂ ಮಾಡ್ಕೋಬೋದು, ನೈಟ್ ಊಟಕ್ಕಾದರೂ ಸಿಂಪಲ್ಲಾಗಿ ಈ ಥರ ಇಷ್ಟು ಐಟಮ್ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಒಂದ್ಸರಿ ಟ್ರೈ ಮಾಡಿ. ಸೊಪ್ಪು ಹೆಲ್ತಿಗೆ ಒಳ್ಳೇದಲ್ವ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ ನೋಡ್ತಾ ಇರಿ. ನಿಮಗೇನು ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ.